ನಮಸ್ಕಾರ ರೀಪ ಎಲ್ಲರಿಗೂ. ತಾರೀಕು ನೋಡಾಕತ್ತಿರ್ಬೇಕಲ್ಲ ನೀವೆಲ್ಲರೂ. ಜನವರಿ 21ಕ್ಕೆ karnataka ರಾಜ್ಯ Ghataprabha ಹೈಸ್ಕೂಲ್ ಗ್ರೌಂಡ್ ನೋಡ್ತೈತಿ. ಯಾಕೆ ನೋಡ್ತೈತ್ರಿ? ಅಲ್ಲಿ ಡಾಕ್ಟರ್ ಮೂಜಗಮ್ ಅವಾರ್ಡ್ ಭಾರಿ ವಿಜೃಂಭಣೆಯಿಂದ ಆಗೋದ್ರಲ್ಲ ರಾತ್ರಿ ಎಲ್ಲ. ಎಂಥ ಸುಮಧುರವಾದ ಸಂಗೀತ, ಎಂತಿಂಥ ಕಲಾಕಾರರು, ಎಂತಿಂಥ ಅಧಿಕಾರಿಗಳು, ಎಂತಿಂಥ ಗಣ್ಯಮಾನ್ಯರು, ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಆಶೀರ್ವಾದದೊಂದಿಗೆ, ಅವರ ನೇತೃತ್ವದೊಂದಿಗೆ, 50 ಯುವಕರ ಪಡೆಯೊಂದಿಗೆ ಕಾಯ ವಾಚ ಮನಸ ಯಾವುದೇ ಸ್ವಾರ್ಥ ಇಲ್ಲದೆ ಹೃದಯದಿಂದ ಈ ಎಲ್ಲರನ್ನೂ ಕರೆಸಿ ಒಂದು ಕಡೆ ಕೂಡಿಸಿ ಒಂದು ಮನರಂಜನೆ ಕಾರ್ಯಕ್ರಮ ಮಾಡ್ತಾರೆ. ನಮ್ಮ ಬೆಳೆಯುವ ಪ್ರತಿಭೆಗಳಿಗೆ ಒಂದು ಪ್ರೋತ್ಸಾಹ ಮಾಡುವಂಥ ಕಾರ್ಯ ಡಾಕ್ಟರ್ ಮೂಜಗಮ್ ಅಭಿಮಾನಿ ಬಳಗ ಏನು ಮಾಡ್ತಾರೆ 21ಕ್ಕೆ ತಾರೀಕು ಗೊತ್ತೈತೇನ್ರಿ? ಅದಕ್ಕೆ ಯಾರು ಬರಾಕತ್ತಾರ ಮತ್ತು ಅದೊಂದು ಭಾಳ ಇಂಪಾರ್ಟೆಂಟ್ ಅಲ್ಲ. ಈಗ ಅದನ್ನೆಲ್ಲರೂ ನೀವು ಆಜು ಬಾಜು ಎಲ್ಲ ಹೇಳ್ಬೇಕು, ಅವರಿಗೆಲ್ಲ ತೋರಿಸ್ಬೇಕು 21 ತಾರೀಕು ಯಾರು ಬರಾಕತ್ತಾರ್ರಿಪ್ಪ ಅಂತೇಳಿ. karnataka ರಾಜ್ಯದ 7 ಕೋಟಿ ಜನಸಂಖ್ಯೆದಾಗ ಕನಿಷ್ಠ ಒಂದು 2 ಕೋಟಿ ಜನಸಂಖ್ಯೆಯನ್ನು ಜನಮೆಚ್ಚುಗೆ ಗಳಿಸಿದಂಥ chandan shetty ದೊಡ್ಡ ರ್ಯಾಪರ್ ರೀ ಅವ ಬರಾಕತಾನ. chandan shetty Ghataprabha ಮೊಟ್ಟ ಮೊದಲನೇ ಬಾರಿಗೆ Gokak ತಾಲೂಕಿಗೆ ಬರಾಕತಾನ. ಹಂಗಾದ್ರೆ ಅವನು ಸ್ವಾಗತ ಮಾಡೋ ಸಲುವಾಗಿ ನಾವೆಲ್ಲರೂ ಕೂಡಿ ಹೋಗ್ಬೇಕಲ್ರಿ. ಹುರುಪು ಹುಮ್ಮಸ್ಸಿನಿಂದ ಟಿಕೆಟ್ ತೊಗೊಂಡು ಹೋಗ್ಬೇಕ್ರಿ. ಯಾಕೆ ಹೇಳ್ರಿ ಟಿಕೆಟ್ ತೊಗೋಬೇಕು? ಶಿಸ್ತು ಆಕೈತಿ, ಚಂದ ಕುಂಡಾಕ ಕುರ್ಚೆ ಸಿಗ್ತೈತಿ, ನೋಡಾಕ ಸಿಗ್ತೈತಿ. ಅಲ್ಲಿ ನಿಮಗೆ ಎಷ್ಟೆಷ್ಟು ರೇಟ್ ಐತಿ ಅನ್ನೋದು ಆ ಟಿಕೆಟ್ದು ಸಹಿತ ನಾ ಹೇಳೇನಿ. ನಿಮ್ಮ ನಿಮ್ಮ ತಾಕತ್ತ ತಕ್ಕಂತೆ ಟಿಕೆಟ್ ತೊಗೊಂಡು ಅಲ್ಲಿ ಹೋಗಿ ಕೂತು ನೋಡೋದ್ರಿಪ್ಪ ಒಂದು 3 ತಾಸ. chandan shetty ಬರಾಕತ್ತಾನಂದ್ರೆ ಡಾಕ್ಟರ್ ಮೂಜಗಮ್ ಅಭಿಮಾನಿ ಬಳಗ ಯುವಕರು ಮಾಡಿದ ಸಾಧನೆಗೆ ಒಂದು ಲೈಕ್ ಕೊಡಬೇಕಲ್ಲ ನೀವು. ಹಂಗಾದ್ರೆ ನಂಬರ್ 1 ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ. ಈ ಹುಡುಗರು ಏನು ಮಾಡಾಕತ್ತಾರ ಘಟಪ್ರಭಾದಾಗ ಯುವಕರ ಸಾಧನೆ. ಇವತ್ತು ಮೂಜಗಮ್ ಅವಾರ್ಡ್ದಿಂದ ಭಾರತ ನೋಡ್ಬೇಕ, karnataka ನೋಡ್ಬೇಕ, ಅಂತ ರಂಗ ರಂಗಿನ ಬೆಳಕಿನೊಂದಿಗೆ ಎಷ್ಟು ಚಂದ ಸ್ಟೇಜ್ ಹಾಕಿರ್ತಾರ. ಆ ಸ್ಟೇಜ್ ನೋಡಕ್ಕೆ ಎಲ್ಲೆಲ್ಲಿಂದ ಜನ ಬರ್ತಾರ. ಅಲ್ಲಿ ಲೈವ್ ಕಾರ್ಯಕ್ರಮ ಇರ್ತೈತ್ರಿ ನಮ್ಮದು, ಅದು ನಮಗೆ ಪರ್ಮಿಷನ್ ಕೊಟ್ಟಾರ. ಮತ್ತು ನಾವು ನಂಬರ್ 1 ಚಾನಲ್ದಾರು ಅವ್ರಿಗೆ ಯಾವಾಗಲೂ ಬೆಂಬಲ ಯಾಕೆ ಹೋಯ್ತೇನ್ರಿ? ಇಂಥ ಒಂದು ಕಲಾಭಿಮಾನಿಗಳ ಜನರಿಗೆ ನಮ್ಮ ಹುಡುಗರುಗಳ ಪ್ರತಿಭೆಗಳನ್ನು ಬೆಳೆಸಲಿಕ್ಕೆ ಅವರನ್ನು ಎತ್ತರ ಮಟ್ಟಕ್ಕೆ ಒಯ್ಯುವಂಥ ಡಾಕ್ಟರ್ ಮೂಜಗಮ್ ಅಭಿಮಾನಿ ಬಳಗ ಏನು ಘಟಪ್ರಭಾದಾಗ ಹುಡುಗರು ಅದಾರ ನೋಡ್ರಿ, ಅವ್ರಿಗೆ ನೀವು ಖಂಡಿತ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ, ಎಲ್ಲರಿಗೂ ಗೊತ್ತಾಗಲಿ ಇಂಥದ್ದೊಂದು ಮೂಜಗಮ್ ಅವಾರ್ಡ್ ಘಟಪ್ರಭಾದಾಗ ನಡೆದೈತೆ ಅನ್ನೋದು. ನಮಸ್ಕಾರ ರೀಪಾ.
Peg, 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 peg. ಹಾಕೋಣ peg, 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 peg. Let's have a peg, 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 peg. Peg ಮೇಲೆ peg, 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 peg. Party free, free, free. Party free, free.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ chandan shetty. ಜನವರಿ 21ನೇ ತಾರೀಕು Gokak ತಾಲೂಕಿನ ಘಟಪ್ರಭಾದಲ್ಲಿ ಡಾಕ್ಟರ್ ಮೂಜುಗಂ ಅವಾರ್ಡ್ಸ್ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ನಾನು ಕೂಡ ಬರ್ತಾ ಇದ್ದೀನಿ, ನಿಮ್ಮೆಲ್ಲರಿಗೂ ಮನೋರಂಜನೆ ನೀಡಲು. ನೀವು ಕೂಡ ಬನ್ನಿ, ಎಲ್ಲರೂ ಸೇರಿ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. Thank you.